ಅಪ್ಪ ಬಂದಂದ್ರ ಹೇಳ್ಬಿಡು, ಯಾವಾಗ ನನ್ನ ಕನ್ನೆ ನೋಡಕ್ ಕಳಿಸ್ತಾನ ಅವಾಗ ನಾನು ಮದ್ವಿ ಮಾಡ್ಕೊಳ್ಳೋದು ಇಷ್ಟ ನೋಡ್ಬೇ.
ಅಲ್ಲ ಯಪ್ಪ, ನನ್ನ ಮಾತು ಕೇಳೋ.
ಇಲ್ಲ ಬಿಡ್ಬೇ ಅಮ್ಮ, ಜೀವನ್ ಪರ್ಯಂತ ನನ್ನ ಹೆಂಡತಿ ಕೂಡ ಬಾಳೆ ಮಾಡವ ನಾನು, ನಮ್ಮಪ್ಪ ನೀನು ನಮ್ಮವ್ವ ಅಲ್ಲ. ಅಪ್ಪ ಬಂದಿಂದ ಕೇಳು, ಯಾವಾಗ ಹೋಗಂತಾನ ಹೋಗಿ ನೋಡ್ಕೊಂಡು ಬರ್ತಾನಿ.
ಆತ್ ತಗೋರಪ್ಪ, ನಿಮ್ಮಪ್ಪ ಮಧ್ಯಾಹ್ನ ಊಟಕ್ಕ ಮನೆಗೆ ಬರ್ತಾನಲ್ಲ, ಅವಾಗ ಮಾತಾಡಿ ನೋಡ್ತಾನೆ. ಏನ ಮತ್ತ ಏನಂತಾನ ಏನ
ಏನ ಅಂತಾನ ಬಿಡ್ತಾನ, ನಿನಗ ಬಿಟ್ಟಿದ್ವೇ ಅಮ್ಮ. ಕನ್ನೆ ನೋಡಿ ಬರ್ಲಿ ಅಂತ ಹೇಳಿ ನಮ್ಮಪ್ಪನ ಒಪ್ಸಿದಿ, ವರ್ಷ ತುಂಬ ಕೊಡ್ದ ಮರಿ ಮೊಮ್ಮಕ್ಕಳನ್ನ ನೋಡ್ತಿದೀ. ಇಲ್ಲಂದ್ರ
ಬಸಯ್ಯ ನಿಮ್ಮಪ್ಪ ಬಂದ ಬಿಟ್ಟ.
ಅಪ್ಪ ಬಂದ ದೌಡ್ ಮಾಡಿ ಹೋಗ, ಎರಡು ರೊಟ್ಟಿ ಹಚ್ಕೊಂಬ.
ಹ್ಞೂ ರೀ, ಹಚ್ಕೊಂಡ್ ಬರ್ತೇನೆ. ಗೌಡಪ್ಪ ಬಾಯ್ ತಾಗ ಕುಂದ್ರೆ. ಗೌಡಪ್ಪ ಯಾವ್ದಾರ ಊರಿಗೆ ಹೋಗ್ಬೇಕನ? ಒಳ್ಳೆ ಅವಸರದಾಗ ಅದಿ.
ಹ್ಞೂ ಬೇಯವ್ವ, ಆ ಮುದ್ಕಪ್ಪಗ ಎರಡು ಆಕಳ ಕೊಡಿಸ್ಬೇಕಂತ, ಅದಕ್ಕ ದನದ ಪ್ಯಾಟಿಗೆ ಹೊಂಟೇವಿ.
ಹೌದನಯ್ಯಪ್ಪ? ಹ್ಞೂ ಆತು ಬಿಡು, ತಗೋರಿ.
ಅಂದಂಗ ಆ ಬೋಸಡಿ ಮಗ್ಗ ಹೇಳಿರನ ಮದ್ವಿಗೆ ಸಜ್ಜಿರ ಅಂತ?
ಗೌಡಪ್ಪ ಬಸಯ್ಯಗ ಮುಂಜಾನೆ ಹೇಳೇನಿ.
ಏನಂತ ಹೇಳಿವೆ?
ಏನಿಲ್ಲ ಯಪ್ಪ, ನಿಮ್ಮಪ್ಪ ಒಂದು ಚಲೋ ಕನ್ಯೆನ ನೋಡಿ ಬಂದಾನಂತ, ಮದ್ವಿಗೆ ಸಜ್ಜಾಗ್ಬೇಕಂತಪ್ಪ, ಮತ್ತ ಮುಹೂರ್ತ ಆದಷ್ಟು ದೌಡ್ ತೆಗಸ್ತಾನಂತ, ಮತ್ ಹೇಳ್ಯಾನ ನೋಡು ಅಂತ ಹೇಳೇನಿ.
ಹ್ಮ್, ಏನಂದ? ಭೀಮ ಕನ್ಯೆ ನೋಡ್ತಾನ ಅಂತ ಹೇಳ. ಹ್ಮ್, ಚಲೋ ಆತ. ಬೀಗರ್ಗೆ ನಮ್ಮ ಹುಡುಗನು ಒಪ್ಪ್ಯಾನ ಅಂತ ಹೇಳಿ ಕಳಿಸ್ತಾನಿ.
ರೀ ರೊಟ್ಟ್ಯಾಗ ಕೆನಿ ಮೊಸರು ಹಚ್ಲೇನ್ರಿ?
ನನಗ ಮೊಸರು ಬೇಕಾದ್ರೆ ಕೇಳಿ ಹಚ್ಚಿಸ್ಕೊಂತಾನಿ, ಮಾತಾಡ್ಬೇಕಾರ ಒಟ್ಟು ಸುಮ್ಮನೆ ನಿಂದರ.
ಎತ್ತಿ ಕನ್ಯೆ ನೋಡೋದು ಒಟ್ಟು ಇವ್ರನ್ನ ಕೇಳು. ಗೌಡಪ್ಪ ಪುಂಡಿ ಪಲ್ಲೆ ಸಿಬಿ ಆಗೈತನ?
ಹ್ಮ್, ಚಲೋ ಆಗೇತಿ.
ಗೌಡಪ್ಪ ಅದು ನಿನ್ನ ಒಂದು ಮಾತು ಕೇಳೋದಿತ್ತ.
ಮಾತು ಕೇಳ್ಬೇಕ? ಏನ್ ಬೇದ?
ಏನಿಲ್ಲ ಯಪ್ಪ, ಅದು ಬಸಯ್ಯನ ಬಸಯ್ಯನ ಕನ್ಯೆ ನೋಡಕ ಕಳ್ಸೋಣ ಯಪ್ಪ.
ಕನ್ಯೆ ನೋಡಾಕ ನಾ ನೋಡಿ ಬಂದೇನಲ್ಲ.
ನೋಡ್ ಬಂದಿದ್ದಿ, ಇಲ್ಲ ಅಂತ ಅಂದಿಲ್ಲ, ಆದ್ರೆ ಮಾಡ್ಕೊಳವ ಹೋಗಿ ನೋಡ್ಲಿಕ್ರ ಮಂದಿ ಸುಳ ನೂರ ಎಂಟು ಮಾತಾಡ್ತಾರ ಯಪ್ಪ.
ಯವ್ವ, ಮಂದಿದ್ದು ತಗೊಂಡು ಮೈಲಾರ್ಕ್ ಹೋಗಿದ್ರಂತ. ನೀ ಏನು ತೀರ ಕೆಡ್ಸ್ಕೊಬೇಡ, ಮಾತಾಡ್ತಾರ ಅವ್ರ ಮನ್ಯಾಗ ಕುಂದಿರ್ತಾರ, ಏನ ಹರ್ಕತ್ತಿಲ್ಲ, ನಾ ಎಲ್ಲ ನೋಡಿ ಬಂದಾನಿ. ನಾ ಹೇಳ್ದಷ್ಟು ಮಾಡನ್ನ. ಯವ್ವ, ಮದುವೆಗವ ನಾನ.
ರೀ ಹಂಗಂದ್ರ ಹೆಂಗ್ರಿ ಮದುವೆ ಆಗವ ಆವಲ್ಲನ?
ಲೇ ಬಡ್ಡಿ ಮಗಳ, ಬಡ್ಡಿ ಮೇಲಿನ ರೊಕ್ಕ ಖರ್ಚು ಮಾಡಿ ಮದ್ವಿ ಮಾಡವ ನಾನ.
ಹ್ಮ್ ಬದ್ದಿ ಮ್ಯಾಗಿನ ರೊಕ್ಕ ಖರ್ಚು ಮಾಡಿದ್ರ ಮಾಡ್ಕೊಂಡಕ್ಕಿ ಕೂಟ ಬಾಳೆ ಮಾಡವ ನಾನ. ಸುಮ್ನ ಕುಂತಿಯಲ್ವೇ ಕೇಳ್ಬೇ ಅಮ್ಮ.
ಆ, ಗೌಡಪ್ಪ ಮದ್ವಿ ಮಾಡೋದು ನೀನ ಬಿಡು, ಇಲ್ಲಂದವ್ರು ಯಾರು? ಆದ್ರೆ ಪಾಪ ಮದ್ವಿ ಮಾಡ್ಕೊಂಡು ಮುಂದೆ ಬಾಳೆ ಬದುಕು ಮಾಡವ ಆವಲ್ಲನ?
ಯವ್ವ, ಇವ ಏನ ಬಾಳೆ ಮಾಡೋದು ಹರ್ಕತ್ತಿಲ್ಲ. ಆ ಹುಡುಗಿ ಇವನ್ ಕೂಟ ಚಂದಗೆ ಬಾಳೆ ಮಾಡ್ಕೊಂಡು ಹೋದ್ರ ಸಾಕಾಗೇತಿ. ಹ್ಮ್ ಹಂಗಾದ್ರ ನಾ ಮಾತ್ರ ಈ ಮದ್ವಿ ಮಾಡ್ಕೊಳ್ಳೋದಿಲ್ಲ ಅಂದ್ರ ಮಾಡ್ಕೊಳ್ಳೋದಿಲ್ಲ. ಹೇಳ್ಬೇ ಯವ್ವ.
ಬಸಯ್ಯ, ಇದನ್ನ ನಿಮ್ಮಮ್ಮಗ ಹೇಳೋಣಯಪ್ಪ. ನಾ ಹೇಳಿದ್ರ ನನ್ನ ಬಾಯನ ಹಲ್ಲ ಮುರಿತಾನ ನಿಮ್ಮಪ್ಪ.
ಯಮ್ಮ, ನಾ ಮಾತ್ರ ಈ ಮದ್ವಿ ಮಾಡ್ಕೊಳ್ಳೋದಿಲ್ಲ. ನೀ ಮಾತ್ರ ಮರಿ ಮೊಮ್ಮಕ್ಕಳದು ನೋಡುವ ಆಸೆ ತೆಗೆದ್ಬಿಡು.
ಅಲ್ಲ ಗೌಡಪ್ಪ, ಹೆಣ್ಣಿನ ಮನೆಯವರು ಆಳಿಯ ಹೆಂಗದಾನ ಅಂತ ಒಟ್ಟು ನೋಡೋದು ಬೇಡನ?
ಅಲ್ಲಿ ಬೇಯವ್ವ, ಇವ ಏನ ಅವ್ರ ಮನಿಗೆ ಹಳೆ ತನಕ ಹೊಂಟಾನ? ಇವ ಹೆಂಗದಾನ ಏನು ಅಂತ ತಿಳ್ಕೊಂಡು ಹೆಣ್ಣು ಕೊಡಾಕ ಅವ ಏನು ಹೋಗೋದು ಹರ್ಕತ್ತಿಲ್ಲ. ಯವ್ವ ಯಮ್ಮ, ಇಬ್ರು ಏನ್ ಮಾಡ್ತೀರೋ ಗೊತ್ತಿಲ್ಲ. ನಾ ಮಾತ್ರ ಕೊನ್ನೆ ನೋಡಿಂದ ಮದುವೆ ಆಗವ.
ತಂದೆ ಮಗನ ನಡುವ ಯವ್ವ ಸಾಕ್ ಬೇಕಾಕೇತವ ನನಗ. ರೀ, ಇನ್ನೊಂದ್ ರೊಟ್ಟಿ ತರ್ಲ?
ಬ್ಯಾಡ ಬೇಡ, ಎರಡ ರೊಟ್ಟಿ ಸಾಕು. ಮತ್ತಲ್ಲಿ ದನದ ಪ್ಯಾಟಿ ಮುಗಿಸ್ಕೊಂಡು ಬರೋ ಮುಂದೆ ಒಲ್ಲೆ ಅಂದ್ರು ಕೇಳಂಗಿಲ್ಲ ಅವರು. ಚಾ ಕುಡ್ರಿ ಗೌಡ್ರ, ಚಾ ಕುಡ್ರಿ ಗೌಡ್ರ ಹಚ್ಚಿ ಬಿಡ್ತಾರ. ಮತ್ ಕುಡಿಲಿಕ್ರೂ ಸಿಟ್ಟು ಮಾಡ್ಕೊಂತಾರ. ಮತ್ ಇನ್ನೇನ್ ಮಾಡೋದು? ಅದಕ್ಕ ಇಷ್ಟ ಸಾಕು.
ಆತ್ ತಗೋರಿ. ಅಂದಂಗ ಗೌಡಪ್ಪ, ಏನಿಲ್ಲ, ಮತ್ತ ನಾನು ಹೋಗಿ ಹುಡುಗಿ ಹೆಂಗದಾಳ ಅಂತ ಒಟ್ಟು ನೋಡ್ಕೊಂಡು ಬರ್ಲೇನ?
ಹೇಳಬೇ. ಕಣ್ಣಾರ ಕಾಣಂಗಿಲ್ಲ, ಎದಕ್ ಬೇಕು ಬೇ? ಸುಮ್ಮನೆ ಕುಂದ್ರು ಮನಿ ಹಿಡಿದು. ಇನ್ನೊಂದ್ ತಿಂಗಳು ಎರಡು ತಿಂಗಳದಾಗ ಮದ್ವಿ ಮಾಡಿಸ್ಕೊಂಡು ಮನಿಗೆ ಕರ್ಕೊಂಡ್ ಬರ್ತೇವಲ್ಲ, ಅವಾಗ ನೋಡುವಂತಿ.
ಅಯ್ಯ, ಹಂಗಂದ್ರೆ ಹೆಂಗ? ಪಾಪ ಅತ್ತಿಯರು ಕನ್ಯನ ನೋಡ್ಬೇಕಂತಾರ, ನೋಡಿ ಬರವಲ್ರಕ್ ಬಿಡ್ರಿ ಅವ್ರು ಹೋಗಿ. ಹಿರಿಯರ್ ಅನ್ಸ್ಕೊಂಡಾರು ಮನ್ಯಾಗ ಅದಾರ ಅಂದಿಂದ ಒಟ್ಟು ಅವರು ಹೋಗಿ ಬಂದ್ರ ಚಲೋ ಅನಸ್ತತಿ.
ಅವಾಗ ಹೋಗಾಕೇನೋ ಬೇಡ ಅನ್ನಂಗಿಲ್ಲ, ಆದ್ರ ಆಕಿನ ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಅದೇ ವಜ್ಜಿ ಬಂದತ್ ನೋಡು. ಕಣ್ಣು ಒಂದು ಕಾಣಂಗಿಲ್ಲ, ಅದಕ್ಕೆ ಎದಕ್ ಬೇಕು? ಆರಾಮ ಮನಿ ಹಿಡಿದು ಕುಂದ್ರು ಅಂತ ನಾ ಅಂತಾನಿ.
ಇರ್ಲಿ ಬಿಡ್ರಿ, ಅತ್ತಿಯವ್ರಿಗೆ ಯಾಕೋ ಹೋಗ್ಬೇಕು ಅನ್ಸೈತಿ, ಪಾಪ ಹೋಗಿ ಬರವಲ್ರಕ.
ಆತ್ ತಗೋ, ನೀನು ಅವ್ವ ಹೋಗಿ ಬರೋಗ್ರಿ. ಮತ್ತ ನಾನು
ಅಯ್ಯ ಮಾರಯ್ಯ, ನನಗೆಲ್ ಸೌಡೈತಿ ಕನ್ಯೆ ನೋಡಕ್ ಹೋಗಾಕ? ಇನ್ನೊಂದ್ ತಿಂಗಳದಾಗ ಮದುವೆ ಅಂತೀರಿ. ಮದುವೆ ಅಂದ್ರ ಹಂಗ ಆಕತನ? ಎಲ್ಲ ಒಂದ್ ಹಿಡಿದು ಸಂವರಿಸ್ತಾನೆ ಮನ್ಯಾಗ. ಇನ್ನೊಂದ್ ಎರಡ್ ದಿನ ಹೊಲ್ದಾಗಿಂದು ಬಾಳೆ ಐತಿ, ಆ ತಗೊಂಡ್ ಹೋಗಿ ಮುಗಿಸ್ಕೊಂಡು ಬರ್ತಾನೆ.
ಅವೇನ್ ಮಾಡ್ತಾನ ಬೋಸಡಿ ಮಗ? ಅವನ ಆಳಿನಿಂದ ಹೋಗೋಣ, ನೀನು ಅವ್ವ ಹೋಗಿ ಬರ್ರಿ.
ಆತ್ ತಗೋರಿ, ಬಸ ಈಗ ಆಳಿನ ಹಿಂದ ಹೊಲಕ್ ಹೋಗು ಅಂತ ಹೇಳ್ತಾನಿ. ನಾನು ಅತ್ತಿಯರು ಹೋಗಿ ನೋಡ್ಕೊಂಡು ಬರ್ತೇವಂತ.
ಹೋಗ್ ಹೋಗ್ರಿ, ಯಾರ್ಯಾರು ನೋಡ್ಕೊಂಡ್ ಬರ್ತೀರಿ ನೋಡ್ಕೊಂಡ್ ಬರ್ರಿ. ನಾನು ಹೊಲಕ್ ಹೋಗೋ ಮಗನ ಅಲ್ಲ, ಮದುವೆ ಆಗವ ನಾನು. ಕೊನ್ನೆ ನೋಡೋರು ಇವ್ರಂತ ಇದೇ ನ್ಯಾಯ?
ಆತ್ ತಗೋ, ನಾ ಇನ್ನ ಬರ್ತೇನೆ.
ನೋಡ್ದೇನ ಬಸಯ್ಯ, ನಿಮ್ಮಪ್ಪ ನಿಮ್ಮ ಅವ್ಗ ನನಗ ಹೋಗನ್ನ.
ಹೋಗ್ರಿ, ಬ್ಯಾಡ ಅಂದವ್ರು ಯಾರು? ನೀವ ಹೋಗ್ರಿ, ನೀವ ಮದುವೆ ಮಾಡ್ಕೊರಿ. ನಾ ಅಂದ್ರು ಮನಿ ಬಿಟ್ಟು ಹೋಗೇ ಬಿಡ್ತಾನಿ.
ಏ ಎಲ್ಲಿ ಹೊಂಟಿ ಹುಡುಗ? ಏ ಸ್ವಾದಿಯಡಿ ನಿಂದ್ರ, ಎದಕ್ ಹಂಗ ಬಿರುಗ್ಗನ ಹೊಂಟಿ?
ಹ್ಞೂ ಹೇಳ್ರಿ, ಏನ್ ಮಾಡ್ಲಿ?
ಏನ್ ಮಾಡ್ಲಿ ಅಂದ್ರೆ ಕನ್ಯೆ ನೋಡಕ ಸಜ್ಜಕ್ಕೇನ ಇಲ್ಲ.
ಮತ್ತಪ್ಪ ನನಗೇನು ಹೋಗಂದಿಲ್ಲ?
ಹ್ಮ್ ಬಾರಿ ಅಪ್ಪನ ಮಾತು ಕೇಳವ ಒಳ್ಳೆ ಮಗ. ನಿಮ್ಮಪ್ಪ ಹೋಗನ್ಲಿಕ್ರ ಏನಾತ? ನಾ ಹೇಳಕುಂತಿಲ್ಲ ಹೋಗಂತ. ಅಮ್ಮನ್ ಕರ್ಕೊಂಡು ಹೋಗಿ ಕನ್ಯೆ ನೋಡ್ ಬರೋಗು.
ಮತ್ತ ಅಪ್ಪನ ಮುಂದ ನೀನು ಅಮ್ಮ ಹೊಕ್ಕೇನಂತ ಹೇಳಿರಿ?
ಹ್ಮ್ ಹೇಳೇನಿ. ಈಗ ನೀನು ಅಮ್ಮ ಹೋಗಿ ಬರ್ರಿ. ನಿಮ್ಮಪ್ಪ ಬಂದು ಕೇಳಿದ್ರ ಹೇಳ್ತಾನಂತ.
ಏನಂತ?
ಏನಂತ ಹೇಳಕ್ ಹೊಕ್ಕಳ? ಹೊಟ್ಟಿ ನೋಸಾ ಕುಂತಿತ್ತು, ಅದಕ್ಕ ಹೋಗಿಲ್ಲ ಅಂತ ಹೇಳ್ತಾಳ. ಯಾವಾಗಿದ್ರು ನಿಮ್ಮ ಅವ್ಗ ಅವಾಗ ಅವಾಗ ಬಾರೆ ಬಾಳ ಆತಂದ್ರ ಹೊಟ್ಟೆ ನೋವು ಬರ್ತಿರ್ತೈತಿ. ಮತ್ತ ಇವತ್ತು ಬರ್ತೈತಿ ತಗೋ, ನಿಮ್ಮಪ್ಪನ ಮುಂದೆ ಹೇಳ್ತಾಳ. ನಡಿ, ನಾನ್ ನಿನ್ನ ಸಜ್ಜಾಗಿ ಹೋಗಿ ಕನ್ಯೆ ನೋಡಿ ಬರೋಣಂತ. ಹೌದೌದು, ಈಕಿ ಪ್ರಕಾರ ಸಸ್ತ್ಯಾರಿಗೆ ಒಟ್ಟ ಜಡ್ಡ ಬರಬಾರ್ದು, ಬರೇ ಅತ್ಯಾರಿಗೆ ಅಷ್ಟ ಬರ್ಬೇಕನ? ಹೋಗ್ ಬಸಯ್ಯ, ರೇಷ್ಮಿ ಅಂಗಿ, ರೇಷ್ಮಿ ಲಪಾಟಿ, ರೇಷ್ಮಿ ಶಲ್ಲೆ ಹಾಕೊಂಡು ಬಾರಿ ಚಂದ ಸಿಸ್ಟಮೆಟಿಕ್ ಆಗಿ ಹೋಗೋ.
ಹ್ಮ್ ಆತ್ ತಗೋರ್ಬಿ. ಯಮ್ಮ ನಡಿ ಬೇಮ್ಮ, ಹೋಗುನ.
ನಡಿಪಾ ಮೊಮ್ಮಗನ. ಅಂತೂ ಇಂತೂ ಈ ಕನ್ಯೆ ನೋಡೋ ಸಮಸ್ಯೆ ಬಗೆಹರಿತ. ಸೊಸಿ ನೋಡಾಕ ಹೆಂಗದಾಳ ಏನ ದೇವ್ರ ಬಲ್ಲ. ಹ್ಮ್ ಅತ್ತಿ ಕೈಯಾಗ ಒಂಥರ ಜೀವನ, ಇನ್ನ ಸೊಸಿ ಕುಟಾಗ ಇನ್ನೊಂಥರ. ಬಸಯ್ಯ ಬಾರಯ್ಯಪ್ಪ, ಉಂಟುಟ್ಲೆ ಹೋಗಿ ಕನ್ಯೆ ನೋಡ್ಕೊಂಡು ಬರೋಣ.
ಆತಾತ ಬನ್ನಿ ಬೇ.
ಬಸಯ್ಯ, ಈ ಅಂಗಿ ಈ ಲಪಾಟಿ ಎಷ್ಟು ಚಂದ ಒಪ್ಪೈತಂದಿ ನಿನಗ. ಮದುಮಗ ಕಂಡಂಗ ಕಾಣ ಕುಂತಿದಿ.
ಯಮ್ಮ ನೀನಾರ ಏನು ಬೇ, ನಮ್ಮಮ್ಮ ಅಲ್ಲ ನಮ್ಮ ಅವ್ವ ಕಣ್ಣ ಕಾಣಕತ್ತಿದಿ.
ಹೋಗಯ್ಯಪ್ಪ, ಮತ್ತ ಅವ್ರ ಮುಂದ ನಮ್ಮಮ್ಮ ಅಲ್ಲ ನಮ್ಮವ್ವ ಅಂದ್ಗಿಂದೀಪ. ಸುಳ್ಳ ನನಗ ನಾಚಿಗೆ ಬರ್ತತಿ. ಅವ್ವ ಅಂತ ಏನ್ ಹೇಳೋದ್ ಬೇಡ, ಬಸಯ್ಯಗ ಅಕ್ಕ ಅಂತ ಹೇಳಿದ್ರಾತ. ಏ ಬಸಯ್ಯ, ಉಂಟುಟ್ಲೆ ಹೋಗ್ರಿ ಬರ್ರಿ ಯಪ್ಪ, ನಿಮ್ಮಪ್ಪ ಬರದ್ರಾಗ ದೌಡ್ ಮಾಡಿ ಬಂದ್ ಬಿಡ್ರಿ.
ಹ್ಮ್ ಆತ್ ತಗೋರ್ಬಿ.
ವೀಕ್ಷಕರ, ಮುಂದೆ ಬರೋ ವಿಡಿಯೋದಾಗ ಕನ್ಯೆ ನೋಡು ಕಾರ್ಯಕ್ರಮ ಐತಿ. ಅಲ್ಲೇ ಏನೇನ್ ಅವಾಂತರ ಆಕೇತ್ ಅನ್ನೋದು ಒಂದು ಕಾಮಿಡಿ ಮುಖಾಂತರ ತೋರ್ಸೇವಿ. ದಯಮಾಡಿ ಎಲ್ಲರೂ ಕೂಡ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ಅಂದ್ರ ಈ ಕತಿ ನಿಮಗ ಅರ್ಥ ಆಕೇತಿ ಸ್ನೇಹಿತರೆ. ಹಂಗ ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಕ ಒಂದ ಒಂದು ಲೈಕ್ ಕೊಡ್ರಿ. ಹಂಗ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಾ ಇರ್ತಾಳ, ಮರೀದಂಗ ಕಮೆಂಟ್ ಮಾಡ್ರಿ.